ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Vaishnavi. Welcome to Vaishnavi Recipes. ನಾವಿವತ್ತು ನಿಮ್ಗೆ ಇಲ್ಲಿ ತೋರಿಸ್ತಾ ಇರೋಂಥ ರೆಸಿಪಿ ಏನು ಗೊತ್ತಾ? ಆನಿಯನ್ ಪಕೋಡ. ಈ ಆನಿಯನ್ ಪಕೋಡ ಎಲ್ರ ಮನೆಯಲ್ಲೂ ಮಾಡ್ತಾರೆ ಕಾಮನ್ ಆಗಿ. ಇದ್ರಲ್ಲಿ ಏನು ಸ್ಪೆಷಲ್ ಗೊತ್ತಾ? ಈ ಆನಿಯನ್ ಪಕೋಡನ ನಾವು ಕಡಲೆ ಹಿಟ್ಟಲ್ಲಿ ಮಾಡ್ತಾ ಇಲ್ಲ, ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರಲ್ಲಿ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ರೀತಿನೂ ಒಂದ್ಸರಿ ನೀವೆಲ್ಲ ಬೇರೆ ರೀತಿ ಟ್ರೈ ಮಾಡಿರ್ಬೋದು. ಮತ್ತು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇನ್ನೂ ಬೇರೆ ಯಾವ ರೆಸಿಪಿ ಬೇಕು ಅಂತ ಕೂಡ ಕಮೆಂಟ್ ಮಾಡಿ, ಖಂಡಿತ ಟ್ರೈ ಮಾಡಿ ತೋರಿಸ್ತೀವಿ. ಮತ್ತು ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದು ಮರಿಬೇಡಿ. ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಚಾನಲ್ನಲ್ಲಿ ನಾವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋನು ನಾವು ಅಪ್ಲೋಡ್ ಮಾಡಿದ ತಕ್ಷಣ ನೋಡ್ಬೋದು. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ನಮ್ಮ ವಿಡಿಯೋನ ಮತ್ತು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಈಗ ಆನಿಯನ್ ಪಕೋಡನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. 6ರಿಂದ 7 ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಚಿಕ್ಕದಾಗೇ ಇದೆ ಮೀಡಿಯಮ್ ಸೈಜ್ಗಿಂತ. ಈರುಳ್ಳಿನ ಈ ರೀತಿ ಮಧ್ಯಕ್ಕೆ ಹಚ್ಬಿಟ್ಟು ನೀರಲ್ಲಿ ಹಾಕೋದ್ರಿಂದ ಕಣ್ಣುರಿ ಬರುತ್ತಲ್ಲ ಈರುಳ್ಳಿ ಹಚ್ಬೇಕಾದ್ರೆ, ಆಗ ಆ ಥರ ಕಣ್ಣುರಿ ಬರೋದಿಲ್ಲ ನೀರಲ್ಲಿ ಹಾಕ್ಬಿಟ್ಟು ಹಚ್ಚೋದ್ರಿಂದ. ಹಾಗೆ ಹಚ್ಚಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ತುಂಬ ಕಣ್ಣು ಉರಿ ಆಗುತ್ತೆ. ಈ ರೀತಿ ಹಚ್ಬಿಟ್ಟು ನೀರಲ್ಲಿ ಹಾಕೋದ್ರಿಂದ ಕಣ್ಣಲ್ಲಿ ನೀರು ಬರೋದಿಲ್ಲ. ಅದಕ್ಕೆ ಈ ರೀತಿ ಯಾವಾಗ್ಲೂ ನೀರಲ್ಲಿ ಹಾಕ್ಬಿಟ್ಟೇ ಹಚ್ಚೋದು. ಸ್ವಲ್ಪ ಒಂದೊಂದು ಈರುಳ್ಳಿ ತುಂಬ ಖಾರ ಇರುತ್ತೆ, ಆದರೆ ಸ್ವಲ್ಪ ಬರುತ್ತೆ ಅಷ್ಟೇ, ಕಣ್ಣುರಿ ಆಗುತ್ತೆ. ಇಲ್ಲಾಂದರೆ ಕಣ್ಣುರಿ ಸ್ವಲ್ಪನೂ ಆಗೋದಿಲ್ಲ ಈ ರೀತಿ ಮಾಡೋದ್ರಿಂದ. ನೋಡಿ, ಈರುಳ್ಳಿನ ಈ ರೀತಿ ಮಧ್ಯಕ್ಕೆ ಒಂದ್ಸರಿ ಕಟ್ ಮಾಡಿಬಿಟ್ಟು ಈ ರೀತಿ ಫುಲ್ ತೆಳ್ಳಗೆ ಹಚ್ಕೊಬೇಕು. ತುಂಬ ದಪ್ಪ ಹಚ್ಚಿದ್ರೆ ಚೆನ್ನಾಗಿರೋದಿಲ್ಲ, ಈ ರೀತಿ ಉದ್ದುದ್ದ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಬೇಕಾದ್ರೂ ಕಟ್ ಮಾಡ್ಕೊಬೋದು, ಆದರೆ ಈ ರೀತಿ ಹಚ್ಚಿದ್ರೆ ಚೆನ್ನಾಗಿರುತ್ತೆ ಈರುಳ್ಳಿ ಪಕೋಡದಲ್ಲಿ ಅಂತ ಈ ರೀತಿನೇ ಹಾಕ್ತಾಯಿದ್ದೀನಿ. ನಿಮ್ಗೆ ಈ ರೀತಿ ಇಷ್ಟ ಇಲ್ಲ ಅಂದರೆ ಚಿಕ್ಕ ಚಿಕ್ಕದಾಗಿ ಬೇಕಾದ್ರೂ ಕಟ್ ಮಾಡಿ ಹಾಕ್ಕೊಬೋದು. ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋದಕ್ಕಿಂತ ಈ ರೀತಿ ಉದ್ದ ಸ್ಲೈಸಾಗಿ ಹಚ್ಬಿಟ್ಟು ಹಾಕೋದ್ರೇ ಚೆನ್ನಾಗಿರುತ್ತೆ. ನಾನು ತೊಗೊಂಡಿರೋವಂಥ ಎಲ್ಲ ಈರುಳ್ಳಿನೂ ಕೂಡ ಈ ರೀತಿ ಉದ್ದುದ್ದನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ತೊಗೊಂಡಿರೋವಂಥ ಈರುಳ್ಳಿನೆಲ್ಲನೂ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನಾವು ಈರುಳ್ಳಿನ ಮಿಕ್ಸಿಂಗ್ ಬೌಲ್ಗೆ ಹಾಕಾದ್ಮೇಲೆ ಈಗ ಈರುಳ್ಳಿ ಜೊತೆನೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಅಚ್ಕಾರದ ಪುಡಿನ ನಾನಿಲ್ಲಿ 1 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಖಾರ ಸ್ವಲ್ಪ ಕಡಿಮೆ ಇದೆ, ಕಲರ್ ಜಾಸ್ತಿ ಇದೆ, ಅದಕ್ಕೋಸ್ಕರ 1 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಮಿಕ್ಸ್ ಮಾಡಾದಮೇಲೆ ಹಿಟ್ಟನ್ನ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಉಪ್ಪು ಖಾರ ನೋಡಿ. ಉಪ್ಪು ಖಾರ ಸ್ವಲ್ಪ ಹಿಟ್ಟಲ್ಲಿ ಜಾಸ್ತಿನೇ ಇರಬೇಕು. ನಾವು ಎಣ್ಣೆಗೆ ಹಾಕಿ ಅದನ್ನು ತೇಲ್ಸಿದ್ಮೇಲೆ ಉಪ್ಪು ಖಾರ ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಹಿಟ್ಟಲ್ಲೇ ಉಪ್ಪು ಖಾರ ಕಡಿಮೆ ಇದ್ದರೆ ಫಸ್ಟ್ ಟೈಮ್ ಮಾಡೋರಿಗೆ ಗೊತ್ತಾಗೋದಿಲ್ವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಉಪ್ಪು ಖಾರ ಕಡಿಮೆ ಇದ್ದರೆ ತೇಲ್ಸಿದ್ಮೇಲೆ ಇನ್ನೂ ಕಡಿಮೆ ಇರುತ್ತೆ. ನೋಡಿ, ಈಗ ಹಿಟ್ಟನ್ನ ಹಾಕ್ತಾಯಿದ್ದೀನಿ.
ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಾರ್ನ್ಫ್ಲೋರು ಮತ್ತು ಒಂದು ಕಪ್ಗಿಂತ ಇನ್ನೊಂದು ಚೂರು ಕಡಿಮೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಸೇಮ್ ಕ್ವಾಂಟಿಟಿಲೇ ಬೇಕಾದ್ರೂ ಹಾಕ್ಕೊಬೋದು. ಈಗ ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನಾವು ಉಪ್ಪು ಮತ್ತು ಖಾರ ಹಾಕಿದ್ಮೇಲೆ. ಈಗ ಹಿಟ್ಟನ್ನ ಹಾಕಿದ್ಮೇಲೂ ಕೂಡ ಮಿಕ್ಸ್ ಮಾಡ್ಕೊಬೇಕು. ಮುಂಚೆನೇ ನೀರು ಹಾಕೋದಕ್ಕೆ ಹೋಗಬೇಡಿ. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೀರು ಹಾಕಬೇಕು. ಮುಂಚೆನೇ ನೀರು ಹಾಕ್ಬಿಟ್ರೆ ತುಂಬ ನೀರಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಈಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ನೀರನ್ನು ಹಾಕೋದಕ್ಕೆ ಹೋಗಬಾರ್ದು. ಈಗ ಸ್ವಲ್ಪ ನೀರು ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕ್ಬಾರ್ದು, ಮತ್ತೆ ಹೇಳ್ತಾ ಇದ್ದೀನಿ. ಮತ್ತು ನಾವು ಹಿಟ್ಟನ್ನ ಕಲಸಿಟ್ಟು ತುಂಬ ಹೊತ್ತು ಬಿಟ್ಟರು ಕೂಡ ನೀರು ಬಿಟ್ಕೊಂಡ್ಬಿಡುತ್ತೆ. ನಾವು ಯಾವಾಗ ಮಾಡ್ತೀವಿ ಯಾವಾಗೇ ಕಲಿಸ್ಕೊಬೇಕು. ಮತ್ತು ಇಲ್ಲ ಅಂದರೆ ಈರುಳ್ಳಿ ಹೆಚ್ಚಿಟ್ಬಿಟ್ಟು ನಮ್ಗೆ ಯಾವಾಗ ಬೇಕೋ ಅವಾಗ ಬೇಕಾದ್ರೂ ಮಿಕ್ಸ್ ಮಾಡ್ಕೊಬೋದು. ಅಕಸ್ಮಾತ್ ನಾವೇನಾದ್ರು ಮುಂಚೆನೇ ಕಲಸಿಟ್ಟು ನೀರಾಗಿದ್ದರೆ ಮತ್ತು ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಬೋದು. ಇನ್ನು ಉಳ್ದಿರೋ ಹಿಟ್ಟನ್ನು ಕೂಡ ಹಾಕಿದ್ದೀನಿ. ಈಗ ಉಳ್ದಿರೋ ಹಿಟ್ಟನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರನ್ನ ತುಂಬ ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ನೀರು ಹಾಕಿದ್ರೆ ಚೆನ್ನಾಗಿ ಬರೋದೇ ಇಲ್ಲ ಪಕೋಡ. ಸ್ವಲ್ಪನೂ ಕರೆಕ್ಟಾಗಿ ಹಾಕಬೇಕು ನೀರು. ಸ್ವಲ್ಪ ಗಟ್ಟಿಗೇ ಕಲಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಂಗಂತ ತುಂಬ ಗಟ್ಟಿನೂ ಆಗಬಾರ್ದು. ಇದಕ್ಕೆ ಸೋಡಾ ಕೂಡ ಬಳಸಿಲ್ಲ ನಾವು, ಹಾಗೇ ಚೆನ್ನಾಗಿ ಬರುತ್ತೆ. ಈಗ ನಾನು ನಿಮಗೆ ತೋರಿಸಿದಂಥ ಹಿಟ್ಟು ಪೂರ್ತಿ ಹಾಕಿದ್ದೀನಿ ನೋಡಿ. ಈಗ ಇನ್ನೂ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದೆ, ಇನ್ನೂ ಸ್ವಲ್ಪ ಹಿಟ್ಟು ಬೇಕು ಅನಿಸ್ತು, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಮೈದಾ ಏನು ಮತ್ತೆ ಹಾಕ್ತಾಯಿಲ್ಲ. ಮೈದಾ ಸ್ವಲ್ಪ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗೇ ಬರುತ್ತೆ. ಮೈದಾ ತುಂಬ ಜಾಸ್ತಿ ಹಾಕ್ಬಿಟ್ರೆ ತುಂಬ ಗಟ್ಟಿ ಆಗುತ್ತೆ. ಸ್ವಲ್ಪ ಹಾಕಿ ಮೈದಾನ, ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ ಮೈದಾ ಹಿಟ್ಟನ್ನ. ನಿಮ್ಮ ಹತ್ರ ಏನಾದರೂ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಕಾರ್ನ್ಫ್ಲೋರ್ ಬದಲು ಅಕ್ಕಿ ಹಿಟ್ಟು ಕೂಡ ಹಾಕೊಬೋದು, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಅಕ್ಕಿ ಹಿಟ್ಟಲ್ಲಿ ಮಾಡಿಬಿಟ್ಟು ತೋರಿಸ್ತೀನಿ, ಬೇಕು ಅಂದರೆ ಕಮೆಂಟ್ ಮಾಡಿ ಕೇಳಿ. ನೋಡಿ, ಈ ರೀತಿ ಹಿಟ್ಟನ್ನ ಕೈಯಲ್ಲಿ ಹಿಡಿದು ನೋಡಿದ್ರೆ ನಾವು ಪಕೋಡನ ಹಾಕೋದಕ್ಕೆ ಕರೆಕ್ಟಾಗಿರಬೇಕು. ಇಲ್ಲಿ ಮೈದಾ ಹಿಟ್ಟು ಬದಲು ಬೇಕಾದ್ರೆ ಮೈದಾ ಹಿಟ್ಟಿಲ್ಲ ಅಂದರೆ ಸ್ವಲ್ಪ ಗೋಧಿ ಹಿಟ್ಟನ್ನ ಬೇಕಾದ್ರೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ನಾನು ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ. ನಾನು ಹಿಟ್ಟು ಮಿಕ್ಸ್ ಮಾಡಬೇಕಾದ್ರೆ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ. ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ನೋಡೋದಕ್ಕೆ ಸ್ವಲ್ಪ ಹಾಕಿ ಚೆಕ್ ಮಾಡ್ಕೊಳ್ಳಿ. ಅದು ಬಬಲ್ಸ್ ಬಂದರೆ ಕಾದಿದೆ ಅಂತ. ನೋಡಿ, ಈಗ ಎಣ್ಣೆ ಕಾದಿದೆ. ನಾನು ಎಲ್ಲನೂ ಪಕೋಡನ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಬಾಣಲಿಗೆ ಫುಲ್ಲು ನಾವು ಹಾಕಿರೋ ಅಂಥ ಎಣ್ಣೆಗೆ ಎಷ್ಟು ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಿ, ತುಂಬ ಜಾಸ್ತಿನೂ ಹಾಕಬೇಡಿ. ತುಂಬ ಕಡಿಮೆ ಹಾಕಿದ್ರೆ ಮಾಡೋದು ಲೇಟ್ ಆಗುತ್ತೆ, ಮತ್ತು ಗ್ಯಾಸ್ ಕೂಡ ವೇಸ್ಟ್ ಆಗುತ್ತೆ.
ಎಣ್ಣೆನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋದಕ್ಕೆ ಹೋಗಬೇಡಿ, ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ, ಮೀಡಿಯಮ್ ಫ್ಲೇಮು ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಕಿ. ತುಂಬ ಎಣ್ಣೆ ಜಾಸ್ತಿ ಕಾದಿದ್ರೂ ಕೂಡ ಸೀದ್ಬಿಡುತ್ತೆ. ಎಣ್ಣೆ ಮೀಡಿಯಮ್ಮಾಗಿ ಕರೆಕ್ಟಾಗಿ ಕಾಯ್ದಿರಬೇಕು.
ಬಬಲ್ಸು ಸ್ವಲ್ಪ ಕಡಿಮೆ ಆದಮೇಲೆ ಪಕೋಡನ ಒಂದ್ಸರಿ ಈ ರೀತಿ ಎತ್ಬಿಟ್ಟು ಉಲ್ಟಾ ಹಾಕ್ಕೊಳ್ಳಿ. ಏಕೆಂದರೆ ಎರಡು ಸೈಡು ಬೇಯಬೇಕಲ್ವ, ಇಲ್ಲಾಂದರೆ ಒಂದು ಸೈಡ್ ಮಾತ್ರ ಬೆಂದಿರುತ್ತೆ, ಇನ್ನೊಂದು ಸೈಡು ಬೆಂದಿರೋದಿಲ್ಲ. ಅದಕ್ಕೋಸ್ಕರ ಎರಡು ಸೈಡೂ ಚೆನ್ನಾಗಿ ಬೇಯಿಸ್ಕೊಬೇಕು. ಚೆನ್ನಾಗಿ ಬೆಂದಿಲ್ಲ ಅಂದರೆ ಹೊಟ್ಟೆ ನೋವು ಬರುತ್ತೆ, ಡೈಜೆಷನ್ ಕರೆಕ್ಟಾಗಿ ಆಗೋದಿಲ್ಲ, ಮತ್ತು ಟೇಸ್ಟು ಕೂಡ ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾವು ಕರೆಕ್ಟಾಗಿ ಹದವಾಗಿ ಬೇಯಿಸ್ಕೊಬೇಕು. ತುಂಬ ಸೀದ್ರೂ ಚೆನ್ನಾಗಿರೋದಿಲ್ಲ, ಕಡಿಮೆ ಬೆಂದ್ರೂ ಚೆನ್ನಾಗಿರೋದಿಲ್ಲ.
ಎರಡು ಕಡೆಯೂ ಬೇಯೋ ಥರ ಈ ರೀತಿ ತಿರುಗಿಸ್ಕೊತಾ ಇರಿ.
ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ನಾನು ಪಕೋಡನ
ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದಾದರೆ ಎಣ್ಣೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿ, ನಾವು ಪಕೋಡನೂ ಸ್ವಲ್ಪ ಜಾಸ್ತಿ ಹಾಕಿರೋದಾದರೆ ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳಿ. ನಾನು ಎರಡು ಕಡೆ ಇರುತ್ತಲ್ಲ ಸ್ಟವ್ವು, ಒಂದು ಮೀಡಿಯಮ್ಮು ಒಂದು ಸ್ವಲ್ಪ ಹೈ ಫ್ಲೇಮು. ನಾನು ಮೀಡಿಯಮ್ ಫ್ಲೇಮ್ ಇರುತ್ತಲ್ಲ ಅದರಲ್ಲಿ ಫುಲ್ಲು ಫ್ಲೇಮ್ನ ಇಟ್ಬಿಟ್ಟು ಮಾಡ್ಕೊತಾ ಇದ್ದೀನಿ.
ಮತ್ತು ನಾವು ಪಕೋಡನ ಜಾಲರದಲ್ಲಿ ಎತ್ತಿದ್ರೆ
ಸ್ವಲ್ಪ ಸೌಂಡ್ ಬರಬೇಕು, ಗರ್ಗರಿಯಾಗಿರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಆಗ ಚೆನ್ನಾಗಿರುತ್ತೆ ಟೇಸ್ಟು, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನಾವಿನ್ನೂ ಮುಂಚೆನೇ ತೆಗೆದ್ಬಿಟ್ರೆ ಮೆತ್ತ ಮೆತ್ತಗಾಗಿರುತ್ತೆ. ಈಗ ನೋಡಿ ಸ್ವಲ್ಪ ಸೌಂಡ್ ಬರ್ತಾ ಇದೆ, ಸ್ವಲ್ಪ ಬಬಲ್ಸು ನೋಡಿ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಈಗ ಬೆಂದಿದೆ ಅಂತ ಪಕೋಡ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಈಗ ನಾನು ಇದಕ್ಕೆ ಒಂದು ಪ್ಲೇಟ್ಗೆ ಟಿಶ್ಯೂ ಪೇಪರ್ನ ಹಾಕ್ಬಿಟ್ಟು ಅದಕ್ಕೆ ತೆಗಿತಾ ಇದ್ದೀನಿ. ಟಿಶ್ಯೂ ಹಾಕಿರೋದ್ರಿಂದ ಎಣ್ಣೆನ ಎಲ್ಲ ಎಳ್ಕೊಳ್ಳುತ್ತೆ. ನಿಮ್ಮ ಹತ್ರ ಟಿಶ್ಯೂ ಇಲ್ಲ ಅಂದರೆ ನ್ಯೂಸ್ ಪೇಪರ್ ಆದರೂ ಹಾಕಿ ತೆಗಿಬೋದು.
ನಾವಿಲ್ಲಿ ಪಕೋಡನ ತೆಗ್ದಾದ್ಮೇಲೆ ಮತ್ತೆ ಇನ್ನೊಂದು ಸರಿ ಹಾಕಬೇಕು.
ಬೇಕು ಅಂದರೆ ತೆಗ್ದಿದ ತಕ್ಷಣ ಹಾಕೋದಕ್ಕೆ ಹೋಗಬೇಡಿ, ತೆಗೆದು ಒಂದು 2 ಸೆಕೆಂಡ್ ಬಿಡಿ. ಎಣ್ಣೆ ಸ್ವಲ್ಪ ಬಿಸಿ ಕಡಿಮೆ ಆಗಿರುತ್ತೆ, ನಾವೆಲ್ಲ ಬೆಂದಿರುತ್ತಲ್ಲ ಈಗ ಅದನ್ನೆಲ್ಲ ತೆಗೆದ್ಮೇಲೆ ಒಂದು 2 ಸೆಕೆಂಡ್ ಬಿಟ್ಬಿಟ್ಟು ಮತ್ತೆ ಹಾಕಿ. ಆವಾಗ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ. ಫ್ಲೇಮೆಲ್ಲ ಏನು ಹೈ ಫ್ಲೇಮಲ್ಲಿ ಇನ್ನೂ ಇಡೋದಕ್ಕೆ ಹೋಗಬೇಡಿ, ಸೇಮ್ ಫ್ಲೇಮೇ ಇರಲಿ. ಆಗ ಸ್ವಲ್ಪ ಎಣ್ಣೆ ಇನ್ನೂ ಸ್ವಲ್ಪ ಬಿಸಿಯಾಗಿರುತ್ತೆ. ಅದಾದಮೇಲೆ ನೋಡಿ ಮತ್ತೆ ಆಗಲೇ ಹಾಕಿದ್ವಲ್ಲ ಅದೇ ರೀತಿಯೇ ಪಕೋಡನ ಹಾಕೊಳ್ಳೋಣ.
ನಾನಿಲ್ಲಿ ಪಕೋಡನ ಚಿಕ್ಕ ಚಿಕ್ಕದಾಗೆ ಹಾಕ್ತಾಯಿದ್ದೀನಿ. ನೀವು ಬೇಕು
ಬೇಕು ಅಂದರೆ ಇನ್ನೂ ಸ್ವಲ್ಪ ದಪ್ಪ ಹಾಕ್ಬೋದು. ಇನ್ನೂ ಒಂದು ಸ್ವಲ್ಪ ದಪ್ಪ ಹಾಕಿದ್ರೆ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ, ಮತ್ತು ಅಷ್ಟೊಂದು ಕ್ರಿಸ್ಪಿನೆಸ್ ಬರೋದಿಲ್ಲ, ಸ್ವಲ್ಪ ಮೆತ್ತಗಿರುತ್ತೆ. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕದಾಗೆ ಹಾಕ್ತಾಯಿದ್ದೀನಿ. ಈ ಥರ ನಾವು ಚಿಕ್ಕ ಚಿಕ್ಕದಾಗಿ ಹಾಕೋದ್ರಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ, ಅದಕ್ಕೋಸ್ಕರ ಚಿಕ್ಕದಾಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪ ಹಾಕಿದ್ರೆ ಇನ್ನೂ ಫುಲ್ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ, ಆಗ ಚೆನ್ನಾಗಿರುತ್ತೆ. ನೋಡಿ ಬಾಣಲಿಲಿ ಎಷ್ಟು ಜಾಗ ಇದೆಯೋ ಎಣ್ಣೆಯಲ್ಲಿ ಅಷ್ಟನ್ನು ಹಾಕ್ಬಿಡಿ, ಇಲ್ಲಾಂದರೆ ಗ್ಯಾಸ್ ವೇಸ್ಟ್ ಆಗುತ್ತೆ. ನಾವು ಈ ಥರ ಬಾಣಲಿಲಿ ಎಷ್ಟು ಎಣ್ಣೆ ಹಾಕಿದ್ದೀವೋ ಅಷ್ಟಕ್ಕೂ ಕರೆಕ್ಟಾಗಿ ಫುಲ್ಫಿಲ್ ಆಗೋ ಥರ ಹಾಕೋದ್ರಿಂದ ನಮ್ಮ ಟೈಮು ಕೂಡ ಸೇವ್ ಆಗುತ್ತೆ. ಈ ಆನಿಯನ್ ಪಕೋಡನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಈಗ ಮಳೆ ಬರ್ತಿರೋದ್ರಿಂದ ಎಲ್ರಿಗೂ ಕೂಡ ಏನಾದರೂ ಸ್ವಲ್ಪ ಖಾರ ಖಾರವಾಗಿ ಏನಾದರೂ ಒಂದು ಸ್ವಲ್ಪ ಚೆನ್ನಾಗಿರೋದು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತೆ ಸಂಜೆ ಟೈಮೆಲ್ಲ ಮನೇಲಿದ್ದರೆ. ಈ ರೀತಿ ನೀವು ಈ ಪಕೋಡನ ಈಸಿಯಾಗಿ ಮಾಡ್ಕೊಬೋದು, ತುಂಬ ಬೇಗನೆ ಆಗುತ್ತೆ, ಏನು ತುಂಬ ಟೈಮ್ ತಗೊಳ್ಳೋದಿಲ್ಲ. ಇದಕ್ಕೆ ನಾವು ಬರೀ ಈರುಳ್ಳಿ ಮಾತ್ರ ಹಾಕಿರೋದು. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಏನೂ ಇಲ್ಲ ಅಂದ್ರೂ ಕೂಡ ಈ ಪಕೋಡನ ಮಾಡ್ಕೊಬೋದು. ನಿಮ್ಮ ಹತ್ರ ಏನಾದರೂ ಅಚ್ಕಾರದ ಪುಡಿ ಪ್ಯಾಕೆಟ್ ತಂದಿರೋದು ಇಲ್ಲ ಅಂದರೆ ಮನೇಲಿ ಮೆಣಸಿನ್ಕಾಯಿ ಇರುತ್ತಲ್ಲ, ಬೇಡಿಗೆ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡನ್ನೂ ಸ್ವಲ್ಪ ಮಿಕ್ಸಿಲಿ ಪೌಡರ್ ಮಾಡಿಬಿಟ್ಟು ಹಾಕ್ಕೊಬೋದು. ಇಲ್ಲಾಂದರೆ ಹಸಿ ಮೆಣಸಿನ್ಕಾಯಿ ಇದ್ದರೆ ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಹಾಕ್ಕೊಬೋದು, ಇಲ್ಲ ಮಿಕ್ಸಿಗೆ ಹಾಕಿ ಹಾಕ್ಕೊಬೋದು. ಚಿಕ್ಕ ಚಿಕ್ಕದಾಗಿ ಹಚ್ಚಿದ್ರೆ ಬಾಯಿಗೆ ಸಿಗುತ್ತೆ ಅನ್ನೋದಾದರೆ, ಇಲ್ಲ ಅಂದರೆ ಯಾವ ಥರ ಬೇಕಾದರೂ ಮಾಡ್ಕೊಬೋದು. ಈ ಥರ ಬರೀ ಅಂಗಡಿಯಿಂದ ತಂದಿರೋ ರೆಡ್ ಚಿಲ್ಲಿ ಪೌಡರೇ ಹಾಕಬೇಕು ಅಂತ ಏನಿಲ್ಲ. ಇಲ್ಲ ಅಂದರೆ ಅವಾಗ ತಕ್ಷಣಕ್ಕೆ ಮನೆಯಲ್ಲೇ ಮೆಣಸಿನ್ಕಾಯಿನ ಪೌಡರ್ ಮಾಡಿ ಹಾಕ್ಬೋದು. ನಾನು ಲಾಸ್ಟ್ ಟೈಮ್ ಆನಿಯನ್ ಮಂಚೂರಿ ತೋರಿಸಿದ್ನಲ್ಲ, ಅದಕ್ಕೆ ನಾನು ಮನೆಯಲ್ಲೇ ಮೆಣಸಿನ್ಕಾಯಿನ ಪೌಡರ್ ಮಾಡಿಬಿಟ್ಟು ಹಾಕಿದ್ದೆ ಮಿಕ್ಸಿಲಿ.
ಇದನ್ನು ಕೂಡ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಬಿಡಿ, ಆಗ ಎಣ್ಣೆ ಎಲ್ಲ ಡ್ರೈ ಆಗುತ್ತೆ. ನೋಡಿ, ಆನಿಯನ್ ಪಕೋಡ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಒಂದ್ಸರಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಷ್ಟು ಈಸಿಯಾಗಾಯಿತು ಅಲ್ವಾ ಆನಿಯನ್ ಪಕೋಡ?
ನೋಡಿದ್ರಿ ಅಲ್ವಾ ಆನಿಯನ್ ಪಕೋಡ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಈಗ ಮಳೆಗಾಲ ಅಲ್ವಾ, ಸಂಜೆ ಮಳೆ ಬರ್ತಿದ್ದಾಗ ಎಲ್ಲರಿಗೂ ಕೂಡ ಪಕೋಡ ತಿನ್ನಬೇಕು ಅಂತ ಅನಿಸುತ್ತೆ, ಯಾರಿಗೆ ಬೇಡ ಅನಿಸುತ್ತೆ ಹೇಳಿ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಚಾನಲ್ನ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರಾದರೂ ಹೊಸದಾಗಿ ನೋಡ್ತಾರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಟ್ರೈ ಮಾಡಿ. ನಿಮಗಿನ್ನೂ ಬೇರೆ ಯಾವ ರೆಸಿಪಿ ಬೇಕು ಅಂತ ಕೂಡ ಕಮೆಂಟ್ ಮಾಡಿ. ಮತ್ತು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ thank you. ಮತ್ತು ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ.